ಕಲ್ಯಾಣಿಯ ತಂದೆ ಸುಂದರಯ್ಯ ಮತ್ತು ತಮ್ಮ ಜನಾರ್ದನ ಬಂದರು. ಬೀಗರನ್ನು ನೋಡಿ ಸೂರ್ಯನಾರಾಯಣರು ಎದ್ದು ನಿಂತು ಬನ್ನಿ ಬನ್ನಿ ಎಂದು ಆದರದಿಂದ ಬರಮಾಡಿಕೊಂಡ್ರು. ಜನಾರ್ದನ ಬಂದವನೇ ತೊಟ್ಟಿಲ ಬಳಿಗೆ ಹೋಗಿ ಮಗುವಿನ ಕಣ್ಣು ಬಾಯಿ ಪುಟ್ಟ ಕೈಗಳನ್ನು ಮುಟ್ಟಿ ಮುಟ್ಟಿ ನೋಡ್ತಾ, ಅಕ್ಕ ನಿನ್ನ ಮಗ ಎಷ್ಟು ಚೆನ್ನಾಗಿದ್ದಾನೆ, ನೋಡೋದಕ್ಕೆ ಮುದ್ದು ಮುದ್ದಾಗಿದ್ದಾನೆ, ನಾನು ಎತ್ಕೊಳ್ಳೋದಕ್ಕೆ ಎಂದ. ಪ್ರಮೀಳಾ ಬೇಗನೆ ಬಂದು, ಬೇಡಪ್ಪ, ಇನ್ನೂ ಸಣ್ಣ ಮಗು ಅಲ್ವಾ, ಕತ್ತು ನಿಲ್ಲಲ್ಲ, ನಿನ್ನ ಕೈಯಲ್ಲಿ ಎತ್ಕೊಳ್ಳೋದಕ್ಕೆ ಆಗೋದಿಲ್ಲ ಎಂದ್ಲು. ಸುಂದರಯ್ಯ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಕುಳಿತಿದ್ರು. ಜನಾರ್ದನ ಮಗುವಿನ ಬಳಿಯೇ ಇದ್ದನು. ನಂತರ ಸುಂದರಯ್ಯ ಮಗಳ ಬಳಿಗೆ ಬಂದಾಗ, ಏನಮ್ಮ ಆರಾಮಾಗಿದೆಯೇನಮ್ಮ, ನಿನ್ನ ಮಗ ತುಂಬ ಮುದ್ದಾಗಿದ್ದಾನೆ, ನಿಮ್ಮಮ್ಮ ಅತ್ತೆ ಎಲ್ಲರೂ ಎಲ್ಲಿಗೆ ಹೋದರು? ಪ್ರಮೀಳಾ ಒಬ್ಬಳಿಗೆ ಕಷ್ಟ ಆಗುತ್ತೆ. ಅಮ್ಮ ಚಿಕ್ಕತ್ತೆ ಜೊತೆ ಮನೆಯಲ್ಲಿದ್ದಾರಪ್ಪ, ಅತ್ತೆ ದೇವರಾಜ ಎಲ್ಲರೂ ತಿಂಡಿ ತಿನ್ನಲು ಹೋದರು, ಇನ್ನೇನು ಬರುವ ಹೊತ್ತಾಗಿದೆ, ಅವರೆಲ್ಲ ಬಂದ ಮೇಲೆ ನೀವು ಪ್ರಮೀಳಾ ಜೊತೆ ಹೋಗಿ ತಿಂಡಿ ತಿಂದಿ ಎಂದಳು ಕಲ್ಯಾಣಿ. ಸುಂದರಯ್ಯ ಮೊಮ್ಮಗನ ಬಳಿಗೆ ಬಂದು, ಏನಯ್ಯ ನಿನಗಾಗಿ ನಾವು ಇಷ್ಟು ವರ್ಷ ಕಾಯ್ಬೇಕಾ, ನಿಮ್ಮಮ್ಮನಿಗೆ ಕಣ್ಣೀರಾಕ್ಸಿ ಬಂದಿಯಾ ಎಂದು ಅವನ ಪುಟ್ಟ ಕೈಗಳನ್ನು ಹಿಡಿದುಕೊಂಡು ಮಾತನಾಡಿಸಿದರು. ಸುಂದರಮ್ಮ, ಶಕುಂತಲಮ್ಮ, ನಾಗರತ್ನಮ್ಮ ಎಲ್ಲರೂ ಒಟ್ಟಾಗಿ ಬಂದರು. ಬೀಗರನ್ನು ನೋಡಿ ನಾಗರತ್ನಮ್ಮ ಹತ್ತಿರ ಬಂದು, ಏನಣ್ಣ ಚೆನ್ನಾಗಿದ್ದೀರಾ, ಯಾವಾಗ ಬಂದಿದ್ದು ಎಂದು ಕೇಳಿದ್ರು. ಚೆನ್ನಾಗಿದ್ದೀನಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ? ನಾವು ಬಂದು ಸ್ವಲ್ಪ ಹೊತ್ತಾಯಿತು. ಕಲ್ಯಾಣಿಗೆ ಕಷ್ಟ ಏನೂ ಆಗ್ಲಿಲ್ವಾ ಎಂದು ಕೇಳಿದ್ರು. ಮೊದಲನೇ ಹೆರಿಗೆ ಅಲ್ವೇನಣ್ಣ, ಸ್ವಲ್ಪ ಕಷ್ಟ ಆಯಿತು. ಹೆರಿಗೆ ಕಷ್ಟ ಆದರೆ ಆಪರೇಷನ್ ಮಾಡ್ತೇವೆ ಎಂದರು. ಆದರೆ ಅಷ್ಟೊಂದು ಕಷ್ಟ ಏನೂ ಆಗಲಿಲ್ಲ. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ದೇವರು ಕಾಪಾಡಿದ. ನಮ್ಮ ಕೈಯಲ್ಲಿ ಏನಿದೆಯಮ್ಮ, ದೇವರು ದೊಡ್ಡವರು. ಕೊನೆಗೂ ದೇವರು ಕಣ್ಬಿಟ್ಟು ಕಲ್ಯಾಣಿ ಮರಳಿಗೊಂದು ಮಗುವನ್ನು ಕೊಟ್ಟು ಎಲ್ಲದಕ್ಕೂ ನೀವೇ ಕಾರಣ ತಾಯಿ. ಹೆತ್ತ ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ. ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಎಂದರು. ಏನಣ್ಣ ಇದು, ನೀವು ಹಿರಿಯರಾಗಿ ಹೀಗೆಲ್ಲ ಮಾತನಾಡ್ತೀರಲ್ಲ, ಕಲ್ಯಾಣಿಗೇನು ಬುದ್ಧಿ ಇಲ್ಲ, ಅವಳು ಏನೇನೋ ಮಾತನಾಡ್ತಾಳೆ ಅಂದರೆ ನೀವು ಹೇಳೋದಾ? ಇದು ಏನೇನೋ ಹೇಳೋದಲ್ಲಮ್ಮ, ನಿಜಾನೇ ಹೇಳ್ತಿರೋದು. ಇಷ್ಟು ವರ್ಷ ಅವಳು ಎಷ್ಟು ಕೊರಗಿದ್ಲು, ಮಗಳನ್ನು ನಾವು ಮರೆತೇ ಬಿಟ್ಟಿದ್ವೇನೋ ಅಂದ್ಕೊಂಡಿದ್ವಿ. ನೀವು ಬಂದು ಅವಳ ಬದುಕನ್ನೇ ಬದಲಾಯಿಸ್ಬಿಟ್ರಿ. ತನಗಿನ್ನೂ ಮಗು ಆಗೋದಿಲ್ಲವೆಂದು ನಂಬಿ ಬದುಕಿನಲ್ಲಿ ಭರವಸೆಯನ್ನೇ ಕಳ್ಕೊಂಡ್ಬಿಟ್ಟಿದ್ಲು. ಈಗ ಅವಳ ಬದುಕಿಗೊಂದು ಅರ್ಥ ಬಂದಿತು. ಮಗಳ ಬಾಳು ಬೆಳಕಾಯಿತೆಂದು ತಮ್ಮ ಮನಸ್ಸಿಗೆ ಸಂತೋಷವಾಯಿತು ಎಂದು ಸುಂದರಯ್ಯ ಹೇಳ್ತಿದ್ರು. ಇದನ್ನೆಲ್ಲ ಕೇಳಿಸಿಕೊಳ್ತಿದ್ದ ಶಕುಂತಲಮ್ಮ ಅವರಿಗೆ ಮುಖ ತೋರಿಸಲಾಗದೆ ತಲೆ ತಗ್ಗಿಸಿಕೊಂಡರು. ಅವರಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಬೀಗರನ್ನು ಚೆನ್ನಾಗಿದ್ದೀರಾ ಎಂದು ಕೇಳಲು ಸಹ ಅವರಿಗೆ ಬಾಯಿ ಬರಲಿಲ್ಲ.
ಇದೆಲ್ಲವನ್ನು ಗಮನಿಸುತ್ತಿದ್ದ ಸುವರ್ಣಮ್ಮ, ಏನೋ ಇವರಿಗೆ ತಿಳಿಯದೆ ಮಾಡಿದ ತಪ್ಪಿಗೆ ಯಾಕೆ ಇಂಥ ಮಾತಾಡಿ ಅವರ ಮನಸ್ಸು ನೋಯಿಸಬೇಕು, ಈಗ ಇವರು ತುಂಬಾನೇ ಬದಲಾಗಿದ್ದಾರೆ ಎಂದುಕೊಳ್ಳುತ್ತಾ, ಮಗುವನ್ನು ನೋಡುವುದನ್ನು ಬಿಟ್ಟು ನೀವೇಕೆ ಏನೇನೋ ಮಾತನಾಡ್ತಿದ್ದೀರಾ? ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕೋ ಅದು ಆಗಲೇಬೇಕು, ಅದಕ್ಕೆ ಯಾರೂ ಹೊಣೆ ಅಲ್ಲ. ದೇವರು ಈಗಲಾದರೂ ಕರುಣೆ ತೋರಿಸಿದ್ನಲ್ಲ, ಅಷ್ಟೇ ಸಾಕು. ಮತ್ತ್ಯಾಕೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡೋದು, ಸುಮ್ಮನೆ ಇರಬಾರ್ದಾ ಎಂದ್ಲು. ನಾಗರತ್ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಪ್ರಮೀಳಾ ಬೀಗರನ್ನು ಮನೆಗೆ ಕರ್ಕೊಂಡು ಹೋಗು, ಅವರಿಗೆಲ್ಲ ತಿಂಡಿ ಕೊಡು, ನೀನು ತಿಂದು ಮಧ್ಯಾಹ್ನ ಅಡಿಗೆಗೆ ಸಿದ್ಧ ಮಾಡ್ಕೊ, ಬೇಕಿದ್ರೆ ನಿಮ್ಮ ತಾಯಿಯನ್ನು ಕರ್ಕೊಂಡು ಹೋಗು ಎಂದರು. ಗಂಡಸರಿಗೆ ಹೀಗೆ ಮಾತನಾಡಬೇಕೆಂದು ಗೊತ್ತಾಗೋದಿಲ್ಲ. ಮನೆಯಲ್ಲಿ ಹೇಗೆ ಮಾತನಾಡ್ಬಿಟ್ಟಿದ್ದಾರೆ, ಅಮ್ಮನಿಗೆ ಕಷ್ಟ ಆಗುತ್ತೆ, ಅದಕ್ಕೆ ಅವರು ಇಲ್ಲೇ ಇದ್ದರೆ ಚಂದ, ಯಾವ ಸಮಸ್ಯೆಯೂ ಇರೋದಿಲ್ಲ. ಅಮ್ಮ ಸುವರ್ಣಮ್ಮನವರ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, ಇಲ್ಲೇ ಇರಲಿ ಎಂದು ಯೋಚನೆ. ದೊಡ್ಡಮ್ಮ, ಅಮ್ಮ ಇಲ್ಲೇ ಇರಲಿ, ನಾನು ಅಡುಗೆ ಮಾಡಿರ್ತೀನಿ, ದೇವರಾಜ ಬಂದ ಮೇಲೆ ಊಟ ಕಳಗಿಸ್ತೀನಿ. ತಡ ಮಾಡಬೇಡಮ್ಮ, ಬಾಣ್ತಿಗೆ ಬೇಗ ಊಟ ಕೊಡಬೇಕು. ಸರಿ ದೊಡ್ಡಮ್ಮ, ಬೇಗ ಕಳಗಿಸ್ತೀನಿ, ಬನ್ನಿ ಮಾವ ಹೋಗೋಣ ಎಂದು ಮನೆಗೆ ಹೋದರು. ಒಂಬತ್ತು ದಿನ ಆಸ್ಪತ್ರೆಯಲ್ಲಿದ್ದ ಬಾಣ್ತಿಯನ್ನು ಮತ್ತು ಮಗುವನ್ನು ಮನೆಗೆ ಕರೆದುಕೊಂಡು ಬಂದರು. ಪ್ರಮೀಳಾ ಮಕ್ಕಳ ಪುಟ್ಟ ಮಗುವನ್ನು ನೋಡಿ ಕುಣಿದಾಡಿದ್ಲು. ಸದಾ ಮಗುವಿನ ಬಳಿಯಲ್ಲೇ ಇರ್ತಿದ್ಲು. ಕಲ್ಯಾಣಿಗಂತೂ ಈ ಮಕ್ಕಳಿಂದ ಮಗುವನ್ನು ಕಾಪಾಡೋದು ಕೆಲಸವಾಯಿತು. ಮಗು ಅತ್ತಾಗಲೆಲ್ಲ ಮಗುವನ್ನು ಸಮಾಧಾನ ಮಾಡಲು ಕತೆ ಹೇಳ್ತೇನೆ ಕೇಳು, ಅಳ್ಬೇಡ, ಸುಮ್ಮನಿರು ಎಂದು ಮಾತನಾಡುತ್ತಾ ಮಗುವನ್ನು ಎತ್ತಿಕೊಳ್ಳಲು ಹೋಗ್ತಿದ್ರು. ಇವರನ್ನು ದೂರ ಕಳಿಸಿ ಕಳಿಸಿದ್ರೂ ಹೋಗದೆ ಮಗುವಿನ ಮೇಲೆ ಮೇಲೆ ಬೀಳ್ತಿದ್ರು. ಅವರು ಶಾಲೆಗೆ ಹೋದಾಗ ಮಾತ್ರ ಮನೆ ಶಾಂತವಾಗಿರ್ತಿತ್ತು. ಮನೆಗೆ ಬಂದ ತಕ್ಷಣ ಪುಸ್ತಕ ಚೀಲವನ್ನು ಎಲ್ಲಂದರಲ್ಲಿ ಬಿಸಾಕಿ ಮಗುವಿನ ಬಳಿಗೆ ಓಡಾಡ್ತಿದ್ರು. ಬಟ್ಟೆ ಬದಲಾಯಿಸಿ ಕೈಕಾಲು ಮುಖ ತೊಳೆದುಕೊಂಡು ಬಂದರೆ ಮಾತ್ರ ಮಗುವಿನ ಬಳಿಗೆ ಬಿಡ್ತೇನೆ ಎಂದು ಹೇಳಿದಾಗ ವಿಧಿಯಿಲ್ಲದೆ ಹೋಗ್ತಿದ್ರು. ಒಂದು ತಿಂಗಳು ಅತ್ತೆ ಮನೆಯಲ್ಲಿದ್ದು ಆರೋಗ್ಯವು ಚೆನ್ನಾಗಿ ಸುಧಾರಿಸಿದ ಮೇಲೆ ಸುವರ್ಣಮ್ಮ ಮಗು ಮತ್ತು ಬಾಣ್ತಿಯನ್ನು ತವರಿಗೆ ಕರೆದುಕೊಂಡು ಮೂರು ತಿಂಗಳು ಅವರ ಆರೈಕೆ ಮಾಡಿದ್ರು. ಮೂರು ತಿಂಗಳು ತುಂಬುತ್ತಿದ್ದ ಹಾಗೆ ನಾಗರತ್ನಮ್ಮ ಸೊಸೆ ಮೊಗ ಮಗನನ್ನು ಕರೆದುಕೊಂಡು ಹೋಗಲು ಬಂದರು. ಇದೇನು ಇಷ್ಟು ಬೇಗ ಬಂದಿದ್ದೀರಾ, ಒಂಬತ್ತು ತಿಂಗಳವರೆಗೆ ಇರಲಿಲ್ಲ ಎಂದರು ಸುವರ್ಣಮ್ಮ. ಇರಬಹುದು, ಅದಕ್ಕೇನು ಅಭ್ಯಂತರವಿಲ್ಲ. ಆದರೆ ನೀವು ನೀವು ಇಲ್ಲಿ ನೀವೊಬ್ಬರೇ ಇರೋದು, ಮನೆ ಕೆಲಸ, ಬಾಣ್ತಿ, ಮಗುವಿನ ಆರೈಕೆ ಎಲ್ಲ ನಿಭಾಯಿಸೋದು ತುಂಬ ಕಷ್ಟ ಆಗ್ತಿದೆ. ಎಲ್ಲಾದರೂ ಪ್ರಮೀಳಾ ಇಲ್ಲಾದರೂ ಪ್ರಮೀಳಾ, ಶಕುಂತಲಾ ಎಲ್ಲರೂ ಇರ್ ಇರ್ತೇವೆ, ಏನು ತೊಂದರೆ ಆಗೋದಿಲ್ಲ. ಹೆರಿಗೆಗೂ ಮಗಳನ್ನು ತವರಿಗೆ ಕರ್ಕೊಂಡು ಬರಲು ಆಗಲಿಲ್ಲ. ಒಂಬತ್ತು ತಿಂಗಳು ಬಾಣ್ತನೂ ಮಾಡದಿದ್ರೆ ಹೇಗೆ ನೀವೇ ಹೇಳಿ. ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಬೇಡಿ. ಹೆರಿಗೆಯೆಲ್ಲ ಆಯಿತು ಅನ್ನೋದೇ ಮುಖ್ಯವಲ್ಲ, ಇಷ್ಟು ವರ್ಷ ಅವಳ ತಪಸ್ಸಿನ ಫಲದಿಂದ ಒಂದು ಮುದ್ದಾದ ಮಗು ಅವಳ ಮಡಿಲು ತುಂಬ್ತಲ್ಲ, ಅದು ಮುಖ್ಯ ಅಲ್ವೇ ಸುವರ್ಣ ಅವರೇ? ನೀವು ಹೇಳೋದು ಒಂದು ರೀತಿಯಲ್ಲಿ ಸರಿನೇ. ಆದರೆ ಅತ್ತೆ ಹೆತ್ತ ತಾಯಿ ಆಸೆ ಹೇಳ್ಕೊಂಡೆ. ಹೆತ್ತಮ್ಮನಿಗೆ ಮಕ್ಕಳ ಆರೈಕೆ ಮಾಡೋದಕ್ಕಿಂತ ಹೆಚ್ಚಿನ ಆನಂದ ಇನ್ನೇನಿರುತ್ತೆ? ನನಗೆಲ್ಲ ಅರ್ಥ ಆಗುತ್ತೆ. ಆದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ ಅಂತ ನಾನು ಹೇಳಿದ್ದು ತಪ್ಪಾಗಿ ತಿಳ್ಕೊಬೇಡಿ. ಅಯ್ಯೋ, ಯಾಕೆ ಆ ರೀತಿ ಹೇಳ್ತೀರಾ? ನಿಮ್ಮನ್ನು ತಪ್ಪಾಗಿ ತಿಳ್ಕೊಳ್ಳೋದಾ? ದೇವರು ಇದ್ದಾನೋ ಇಲ್ವೋ ಗೊತ್ತಿಲ್ಲ. ಆದರೆ ನನ್ನ ಪಾ ಮಗಳ ಪಾಲಿಗೆ ನೀವೇ ದೇವರು. ಅವಳು ಯಾವಾಗಲೂ ನಿಮ್ಮ ಬಗ್ಗೆನೇ ಹೇಳ್ತಿರ್ತಾಳೆ. ಇಂತಹ ಅತ್ತೆ ಸಿಗಬೇಕಾದ್ರೆ ಪುಣ್ಯ ಮಾಡಿರಬೇಕು ಅಂತಾಳೆ. ನೀವು ಗಂಡ ಹೆಂಡತಿ ಮಗಳು ನನ್ನನ್ನು ಹೊಗಳೋ ಕೆಲಸ ಇಟ್ಕೊಂಡಿದ್ರೆ ಹೇಗೆ? ಒಬ್ಬರು ತಪ್ಪಿದ್ರೆ ಒಬ್ಬರು ಹೊಗಳ್ತಲೇ ಇರ್ತೀರಲ್ಲ. ಅದು ಹೊಗಳಿಕೆ ಅಲ್ಲ, ಇವರ ವಿಚಾರ ಹೇಳ್ತಿರೋದು. ನೀವು ಕಲ್ಯಾಣಿಯನ್ನು ಹೆತ್ತ ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಳ್ತಿದ್ದೀರಾ. ನನಗೇನಾದರೂ ಇನ್ನೊಬ್ಬ ಮಗಳಿದ್ದಿದ್ರೆ ನಿಮ್ಮ ಎರಡನೇ ಮಗನಿಗೆ ಕೊಡ್ತಿದ್ದೆ. ಕಲ್ಯಾಣಿಯಂಥ ಹುಡುಗಿಯಾದರೆ ನಾನು ನೀವು ಕೇಳೋದಕ್ಕೂ ಮೊದಲೇ ನನ್ನ ಸೊಸೆಯಾಗಿ ಮಾಡ್ಕೊತಿದ್ದೆ. ಆದರೆ ನನಗಿರುವುದೇ ಒಬ್ಬಳೇ ಮಗಳು. ಹೋಗಲಿ, ನಿಮ್ಮ ಸಂಬಂಧಿಕರಲ್ಲಿ ಇಂತಹ ಹುಡುಗಿ ಇದ್ದರೆ ಹೇಳಿ. ನನ್ನ ತಂಗಿ ಸುಮತಿ, ಅವಳು ನನ್ನ ಚಿಕ್ಕಪ್ಪನ ಮಗಳು. ಆದರೆ ಸ್ವಂತ ತಂಗಿಗಿಂತಲೂ ಹೆಚ್ಚಾಗಿದ್ದಾಳೆ. ಅವಳಿಗೆ ಸುಜಾತ ಅನ್ನುವ ಮಗಳಿದ್ದಾಳೆ. ಎಲ್ಲ ಕಲ್ಯಾಣಿಯ ಹಾಗೆ ತುಂಬ ಒಳ್ಳೆಯ ಗುಣಗಳಿವೆ. ಆದರೆ ಇನ್ನೂ ಓದ್ತಿದ್ದಾಳೆ. ಇನ್ನೂ ಒಂದು ವರ್ಷ ಇದೆ ಅವಳು ಓದು ಮುಗಿಯಲು. ಓದು ಮುಗಿಯೋವರೆಗೆ ಅವರು ಮದುವೆಯ ಮಾತು ಬೇಡ ಎಂದು ಮೊನ್ನೆ ನಮ್ಮ ಅಕ್ಕನ ಮೊಮ್ಮಗಳ ನಾಮಕರಣಕ್ಕೆ ಹೋದಾಗ ಹೇಳಿದ್ರು. ಯಾರಾದರೂ ಹುಡುಗಿಯನ್ನು ಕೇಳಿದ್ದಾರಾ? ಇಲ್ಲ ನಾಗರತ್ನಮ್ಮ ಅವರೇ, ನಾನೇ ಮಾತಿಗೆ ಕೇಳಿದೆ. ಇನ್ನೂ ಮಗಳ ಮದುವೆ ಯೋಚನೆ ಮಾಡಿಲ್ವಲ್ಲ ಎಂದು ಕೇಳಿದೆ. ಅದಕ್ಕವಳು ಹಾಗೆ ಹೇಳಿದ್ಲು. ಇರಲಿ ಬಿಡಿ, ದೇವರಾಜನು ಓದು ಮುಗಿಯೋ ತನಕ ಒಂದು ವರ್ಷ ಬೇಕು. ಆಮೇಲೆ ತಾನೇ ಮದುವೆ ಯೋಚನೆ. ಹೇಗೋ ಮಗುವಿನ ನಾಮಕರಣಕ್ಕೆ ಎಲ್ಲರನ್ನೂ ಕರೆಯಬೇಕಲ್ಲ, ಆಗ ಸುಜಾತಳನ್ನು ಕರೆದುಕೊಂಡು ಬರಲು ಹೇಳ್ತೀನಿ. ಆದರೆ ಅವರಿಗೆ ಇದ್ಯಾವ ವಿಷಯವನ್ನು ಹೇಳೋದಿಲ್ಲ. ಕಲ್ಯಾಣಿ ತುಂಬ ಕೇಳಿದ್ಲು ಅಂತ ಹೇಳ್ತೀನಿ. ಆಗ ಬಂದೇ ಬರ್ತಾಳೆ. ನೀವು ಅವಳನ್ನು ನೋಡಬಹುದು. ಇದು ಒಳ್ಳೆಯ ಉಪಾಯ, ಹಾಗೆ ಮಾಡಿ. ಅವಳು ಮನೆಯನ್ನು ಮತ್ತು ಎಲ್ಲರನ್ನೂ ನೋಡುವ ಹಾಗೂ ಆಗುತ್ತೆ. ನಾವು ಹುಡುಗಿಯನ್ನು ನೋಡಬಹುದು. ಆಗ ಯಶೋಧ ಬಂದಿರ್ತಾಳೆ, ಅವಳು ನೋಡಿದ ಹಾಗೂ ಆಗುತ್ತೆ. ಮಗುಗೆ ಮೂರು ತಿಂಗಳಾಯಿತು. ಯಶೋಧ ಯಾಕೆ ಅಳಿಯನನ್ನು ನೋಡಲು ಇನ್ನೂ ಬರಲಿಲ್ಲ? ಯಶೋಧಾಳ ಗಂಡ ಶ್ರೀನಾಥರಿಗೆ ಏನೋ ತರಬೇತಿ ಇದೆಯಂತೆ. ಅದು ಮೂರು ತಿಂಗಳು ಕಾಲ ಇದೆಯಂತೆ. ಮಧ್ಯ ಬರಲು ರಜಾ ಕೊಡೋದಿಲ್ವಂತೆ. ಅದಕ್ಕೆ ಅವಳು ಬರಲಾಗಲಿಲ್ಲ. ಇನ್ನೇನು ಒಂದು ವಾರಕ್ಕೆಲ್ಲ ಮುಗಿಯುತ್ತೆ, ಮುಂದಿನ ವಾರ ಬರ್ತೇವೆ ಎಂದು ಹೇಳಿದ್ಲು. ಯಾವಾಗ ಬಂದು ಮಗುವನ್ನು ನೋಡ್ತೀನೋ ಅಂತ ಕಾತರಿಸುತ್ತಿದ್ದಾಳೆ. ದಿನಕ್ಕೊಂದು ಸಲವಾದರೂ ಫೋನ್ ಮಾಡಿ ಮಗುವಿನ ಬಗ್ಗೆ ವಿಚಾರಿಸ್ತಿರ್ತಾಳೆ.
ಪಾಪ ಈ ಕೆಲಸಗಳ ಮಧ್ಯ ಅವರಿಗೆ ಸಮಯಕ್ಕೆ ಸರಿಯಾಗಿ ಎಲ್ಲಿಗೂ ಬರಲು ಆಗೋದಿಲ್ಲ. ಏನು ಮಾಡೋದು ಹೇಳಿ, ಸರ್ಕಾರಿ ಕೆಲಸಗಳು ಅಂದ್ರೇ ಹಾಗೇನೆ, ಎಲ್ಲಕ್ಕಿಂತ ಕೆಲಸನೇ ಮುಖ್ಯ. ನಾಡಿ ನಾಡಿದ್ದು ದಿನ ಚೆನ್ನಾಗಿದೆಯಂತೆ, ಕಲ್ಯಾಣಿಯನ್ನು ಕರ್ಕೊಂಡು ಹೋಗ್ತೀನಿ. ಜೊತೆಯಲ್ಲಿ ನೀವು ಬನ್ನಿ, ಮಗಳ ಜೊತೆ ಒಂದಷ್ಟು ದಿನ ಇರುವಂತಾಗುತ್ತೆ. ಬೇಗ ಬೇಗ ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ಳಿ. ಹಾಗೆ ಆಗಲಿ, ಹೋಗೋಣ, ಕಲ್ಯಾಣಿಗೂ ಹೇಳ್ತೀನಿ ಎಂದು ಮಗಳಿಗೆ ಹೇಳಿದ್ರು. ಹೋಗೋಣಮ್ಮ, ನಾನು ಇಲ್ಲೇ ಇದ್ದರೆ ಅತ್ತೆಗೆ ನನ್ನದೇ ಯೋಚನೆ ಇರುತ್ತೆ. ಅದೂ ಅಲ್ಲದೆ ನೀವಿಬ್ಬರು ಕಷ್ಟಪಡೋದು ನೋಡಿ ನನಗೂ ಹಾಗೆ ಅನಿಸ್ತಿತ್ತು. ನೀವು ಬಂದು ನೀವು ಬಂದು ಒಂದು ಹತ್ತು ದಿನ ಇದ್ದರೆ ನಮಗೂ ಸಮಾಧಾನ, ಹಾ ನನಗೂ ಸಂತೋಷವಾಗುತ್ತೆ. ಬಟ್ಟೆಗಳೆಲ್ಲ ಬೇಗ ಬೇಗ ಜೋಡಿಸಿಟ್ಕೋ ಬೇಕಮ್ಮ. ಅಮ್ಮ, ನಾನೆಲ್ಲ ಜೋಡಿಸ್ತೀನಿ, ನೀವು ನಿಮ್ಮ ಕೆಲಸ ನೋಡಿಕೊಂಡ್ರೆ ಸಾಕು. ಮಗುನ ನೋಡಿಕೊಂಡು ನೀನೊಬ್ಬಳೇ ಕೈಯಲ್ಲಿ ಎಲ್ಲಮ್ಮ ಆಗುತ್ತೆ? ಅತ್ತೆ ಇದ್ದಾರೆ, ಮಗುನ ಅವರೇ ನೋಡ್ಕೊಳ್ತಾರೆ, ನನಗೇನು ಕೆಲಸ ಇರುತ್ತೆ? ನಿನ್ನ ನಿನ್ನಿಷ್ಟನಮ್ಮ ಎಂದು ಸುವರ್ಣಮ್ಮ ಅಡುಗೆ ಮನೆಯ ಕಡೆ ಹೋದರು. ಸುವರ್ಣಮ್ಮ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಕಲ್ಯಾಣಿ ಮತ್ತು ಮಗುವಿನ ಸ್ನಾನ ಮಾಡಿಸಿ ಸಿದ್ಧರಾದರು. ಎಲ್ಲರಿಗೂ ತಿಂಡಿ ಹಾಕಿಕೊಟ್ಟು ತಾವೂ ತಿಂದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟು ಹೊರಡಲು ತಯಾರಾದರು. ಸುಂದರಯ್ಯ ಎಳೆ ಮಗುವನ್ನು ಎತ್ಕೊಂಡು ಬಸ್ನಲ್ಲಿ ಪ್ರಯಾಣ ಮಾಡೋದು ಕಷ್ಟ ಆಗುತ್ತೆ ಎಂದು ಕಾರನ್ನು ಬಾಡಿಗೆಗೆ ತಂದರು. ಸುವರ್ಣಮ್ಮ ಕಲ್ಯಾಣಿ ಮತ್ತು ಮಗುವಿನ ಹೊಸ ಬಟ್ಟೆಗಳನ್ನು ತಂದುಕೊಟ್ರು ಮತ್ತು ಮಗುವಿನ ಚಿನ್ನದ ಸರವನ್ನು ಮಾಡಿಸಿದ್ರು. ಇದೆಲ್ಲ ನೀವ್ಯಾಕೆ ತೊಂದರೆ ತಗೊಂಡ್ರಿ? ಸುವರ್ಣಮ್ಮನವರು ಬಟ್ಟೆ ತಂದಿದ್ರಲ್ಲ, ಅಷ್ಟೇ ಸಾಕಾಗಿತ್ತು. ಇದರಲ್ಲಿ ತೊಂದರೆ ಏನು ಬಂತು ನಾಗರತ್ನಮ್ಮ ಅವರೇ? ಚೊಂಚಲು ಚೊಚ್ಚಲು ಹೆರಿಗೆ ತವರು ಮನೆಯಲ್ಲೇ ಆಗಬೇಕಾಗಿತ್ತು, ಅದೂ ಆಗಲಿಲ್ಲ. ಅದನ್ನು ನೀವೇ ಮಾಡಿದ್ರಿ. ಒಂಬತ್ತು ತಿಂಗಳಾದರೂ ನಮ್ಮ ಮನೆಯಲ್ಲಿ ಇರಲಿ ಅಂದರೆ ಅದನ್ನೂ ಬೇಡ ಅಂತಿದ್ರಿ. ಇನ್ನು ಇಷ್ಟಾದರೂ ಮಾಡ್ತೀವಿ ಅಂದರೆ ಅದನ್ನು ಬೇಡವೆಂದರೆ ಹೇಗೆ? ಇರಲಿ ಬಿಡಿ, ನೀವೇಕೆ ಇಷ್ಟು ಬೇಜಾರು ಮಾಡ್ಕೊತೀರಾ? ನಿಮ್ಮ ಸಮಾಧಾನ ಮೊಮ್ಮಗನಿಗೆ ಹಾಕಿ. ಆದರೆ ನಾನು ಯಾಕೆ ಹೇಳಿದೆ ಅಂದರೆ ಓದೋ ಓದೋ ಹುಡುಗನ್ನ ಮನೆಯಲ್ಲಿದ್ದರೆ ಖರ್ಚು ಎಷ್ಟಿರುತ್ತೆ, ಅದಕ್ಕೆ ತೊಂದರೆ ತಗೋಬೇಡಿ ಅಂತ ಹೇಳಿದೆ ಅಷ್ಟೆ. ಯಾವಾಗಲೂ ಏನೋ ಕೊಡ್ತೀವಾ, ಒಂದು ಸಲ ಕೊಟ್ಟರೆ ಅಷ್ಟೇ ಅಲ್ವಾ? ತವರು ಮನೆಯಿಂದ ಏನೂ ಕೊಡಲಿಲ್ಲವೆಂದರೆ ಅವಳ ಮನಸ್ಸು ನೊಂದ್ಕೊಳ್ಳುತ್ತೆ. ಅದಕ್ಕೆ ಇಷ್ಟಾದರೂ ಮಾಡೋಣ ಅಂತ ಮಾಡಿದ್ದೆ. ಹೆಣ್ಣು ಮಕ್ಕಳಿಗೆ ಅತ್ತೆ ಮನೆಯಲ್ಲಿ ಎಷ್ಟಿದ್ರೂ ತವರು ಮನೆಯವರು ಏನೋ ಕೊಟ್ಟರೂ ಸಹ ಅದು ಮಹತ್ವದಾಗಿರುತ್ತೆ ಮತ್ತು ಅಷ್ಟೇ ಸಂತೋಷ ಪಡ್ತಾರೆ. ನಿಮ್ಮದನ್ನು ಮಾತನ್ನು ಮುಗಿಯಲಿಲ್ವಾ? ಶಾಸ್ತ್ರಿಗಳು ಹನ್ನೊಂದು ಗಂಟೆ ಒಳಗೆ ಮನೆ ಬಿಡಬೇಕು ಎಂದು ಹೇಳಿದ್ದಾರೆ. ನಮ್ಮದಿನ್ನೂ ಇಲ್ಲ, ನೀವು ಇನ್ನೂ ತಿಂಡಿ ತಿಂದಿಲ್ಲ, ಬೇಗ ಬನ್ನಿ ಬಡಿಸ್ತೀನಿ. ನಿಮ್ಮದೆಲ್ಲ ತಿಂಡಿ ಆಯಿತಾ? ನಮ್ಮದೆಲ್ಲ ತಿಂಡಿ ಆಯಿತು. ನೀವು ಇರಲಿಲ್ಲ, ಎಲ್ಲೋ ಹೊರಗೆ ಹೋಗಿದ್ರಲ್ಲ? ಎಲ್ಲಿ ಎಲ್ಲಿಗೂ ಇಲ್ಲ, ಬಾಡಿಗೆಗೆ ಕಾರು ಮಾತು ಮಾತನಾಡಿಕೊಂಡು ಬರಲು ಹೋಗಿದ್ದೆ. ಇನ್ನೇನು ತಗೊಬೇಕು, ಎಲ್ಲವನ್ನು ಜೋಡಿಸಿಟ್ಟಿದ್ದೀರಾ? ಎಲ್ಲವನ್ನು ರಾತ್ರಿಯೇ ಇಟ್ಟಾಯಿತು. ಅಡಿಗೆ ಮಾಡಿಟ್ಟಿದ್ದೀನಿ. ನಾನು ಹತ್ತು ದಿನ ಆದಮೇಲೆ ಬರ್ತೀನಿ. ಅಷ್ಟು ದಿನ ಯಾಕೆ?
ಬಿಟ್ಟ ಹಾಗೆ ಬಂದರೆ ಕಲ್ಯಾಣಿ ಮನಸ್ಸಿಗೆ ನೋವಾಗೋದಿಲ್ವೇ? ಅದಕ್ಕೆ ಸ್ವಲ್ಪ ದಿನ ಜೊತೆಯಲ್ಲಿದ್ದರೆ ಅವಳಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗೆ ಮಾಡು. ಮನೆ ಕಡೆ ಏನೂ ಯೋಚನೆ ಮಾಡಬೇಡ. ಎಲ್ಲವನ್ನೂ ನಾನು ನೋಡ್ಕೊತೀನಿ ಎಂದು ಹೆಂಡತಿಗೆ ಧೈರ್ಯ ಹೇಳಿ ಕಳಿಸಿದ್ರು. ಮನೆಗೆ ಬಂದ ಬಾಣಂತಿ ಮಗುವನ್ನು ಬಾಗಿಲಲ್ಲೇ ನಿಲ್ಲಿಸಿ ಅವರಿಗೆ ಆರತಿ ಬೆಳಗಿ ಕರೆದ್ರು ಪ್ರಮೀಳಾ. ಅತ್ತಿಗೆ, ನೀವು ಇಷ್ಟು ದಿನ ಇಲ್ಲದೆ ಇದ್ದುದರಿಂದ ಮನೆಯೆಲ್ಲ ಬಿಕೋ ಎನ್ನುತ್ತಿತ್ತು. ಮಕ್ಕಳಂತೂ ದಿನಾ ಪಾಪು ಯಾವಾಗ ಬರುತ್ತೆ ಅಂತ ಒಂದೇ ಸಮನೆ ಪೀಡಿಸ್ತಿದ್ರು. ಮೂರು ತಿಂಗಳಿಗೆ ಹೀಗೆ ಹೇಳಿದ್ರೆ ಹೇಗಮ್ಮ? ಒಂಬತ್ತು ತಿಂಗಳಾದರೂ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ ಅಂದ್ಕೊಂಡೆ. ನಿಮ್ಮ ದೊಡ್ಡಮ್ಮ ಕರ್ಕೊಂಡು ಬಂದ್ಬಿಟ್ರು ಎಂದರು ಸುವರ್ಣಮ್ಮ. ಏನತ್ತೆ ನೀವು ಮೂರು ತಿಂಗಳಿಗೆ ನಮಗೆಲ್ಲ ಬೇಜಾರಾಯಿತು. ಇನ್ನು ಒಂಬತ್ತು ತಿಂಗಳು ಅಲ್ಲೇ ಇದ್ದಿದ್ರೆ ಹೇಗೆ? ನಾವು ಇಲ್ಲಿ ಹೇಗಿರೋದು? ಅದಕ್ಕೇನಮ್ಮ, ನಿಮ್ಮ ಅಳಿಯನನ್ನು ತಂದು ನಿಮ್ಮ ಮನೆಯಲ್ಲಿ ಬಿಟ್ಟಿದ್ದೀನಿ. ಪ್ರಮೀಳಾ ಬಂದು ಮಗುವನ್ನು ಮಡಿಲಲ್ಲಿಟ್ಕೊಂಡು, ಏನೋ ನನ್ನನ್ನು ಬಿಟ್ಟು ನೀನು ಇಷ್ಟು ದಿನ ಹೋದರೆ ಹೇಗೆ? ಈ ಅತ್ತೆ ಬೇಡವಾ ನಿನಗೆ ಎಂದು ಮಾತನಾಡುತ್ತಾ ಕುಳಿತಳು. ಶಕುಂತಲಮ್ಮ ಮತ್ತು ಸುವರ್ಣಮ್ಮ ಇಬ್ಬರೂ ಅಡಿಗೆ ಕೆಲಸದಲ್ಲಿ ನಿರತರಾದರು. ಪ್ರಮೀಳಾ ಬಂದು, ಅತ್ತೆ ನೀವು ಬನ್ನಿ, ನಾನು ಅಡಿಗೆ ಮಾಡ್ತೀನಿ, ನಿಮ್ಮ ಮಗು ಮೊಮ್ಮಗನನ್ನು ಹತ್ರ ಕೂತ್ಕೊ ಬನ್ನಿ. ಇರಲಿ ಬಿಡಮ್ಮ, ದಿನ ನೀನೇನೆ ಮಾಡೋದು ಮಾಡೋದು ಇದ್ದೇ ಇರುತ್ತೆ. ಈಗ ನಿನಗಂತೂ ವಿಶ್ರಾಂತಿನೇ ಇರೋದಿಲ್ಲ. ನಾನು ಇರೋವರೆಗೂ ನೀನು ಆರಾಮವಾಗಿ ನಿನ್ನ ಅಳಿಯನ ಜೊತೆ ಮಾತನಾಡಿಕೊಂಡು ಬೇಗ ಬಾಣಂತಿಗೆ ಊಟ ಕೊಡಬೇಕು. ಕಲ್ಯಾಣಿ ಮಲಗಿದ್ದಾಳೇನೋ ಎಬ್ಬಿಸಿ ಮಗುಗೆ ಹಾಲು ಕೊಡಲ್ ಕೊಡಲಿ. ಇಲ್ದಿದ್ರೆ ಅವಳು ಊಟ ಮಾಡುವಾಗ ಅಳ್ತಿರ್ತಾನೆ. ಇನ್ನು ಮಗು ಅಳ್ತಾ ಇದ್ರೆ ತಾಯಿಗೆ ಹೇಗೆ ಊಟ ಮಾಡ್ತಾಳೆ? ಅತ್ತಿಗೆ ಮಲಗಿದ್ದಾರೆ, ಎಬ್ಬಿಸ್ತೀನಿ ಎಂದು ಹೋಗಿ ಕಲ್ಯಾಣಿಯನ್ನು ಎಬ್ಬಿಸಿ ಮಗುವಿಗೆ ಹಾಲು ಕುಡಿಸಲು ಹೇಳಿದ್ಲು. ಹಾಲು ಕುಡಿದು ಮಗು ಮಲಗಿತು. ಕಲ್ಯಾಣಿಯೇ ಊಟ ಮಾಡಿ ಮಲಗಿದ್ಲು. ಸಂಜೆ ಶಾಲೆಯಿಂದ ಬಂದ ಮಕ್ಕಳು ಪಾಪು ಬಂದಿದೆ ಎಂದು ಕುಣಿದಾಡುತ್ತಾ ಕಲ್ಯಾಣಿಯ ಕೋಣೆಗೆ ಓಡಿದರು. ಬಟ್ಟೆ ಬದಲಾಯಿಸಿ ಕೈಕಾಲು ತೊಳೆದುಕೊಂಡು ನಂತರ ಪಾಪು ಹತ್ರ ಬರಬೇಕು ಎಂದು ಎಷ್ಟು ಸಲ ನಿಮಗೆ ಹೇಳೋದು? ನೀವು ಹಾಗೆ ಬರ್ತಾ ಇದ್ರೆ, ನೀವು ಹೀಗೆ ಮಾಡಿದ್ರೆ ನಾನು ಮತ್ತೆ ಪಾಪುನ ತಗೊಂಡು ಊರಿಗೆ ಹೋಗ್ತೀನಿ ಎಂದಳು ಕಲ್ಯಾಣಿ. ಬೇಡ ಅತ್ತೆ, ನೀವು ಹೇಳ್ದಾಗೆ ಕೇಳ್ತೀನಿ, ಪಾಪು ಇಲ್ಲೇ ಇರಲಿ ಎಂದು ಓಡಿ ಹೋಗಿ ಬಟ್ಟೆ ಬದಲಾಯಿಸಿ ಕೈಕಾಲು ಮುಖ ತೊಳೆದುಕೊಂಡು ಬಂದರು. ಪಾಪುನ ಮುಟ್ಟಬಾರ್ದು, ದೂರದಿಂದಲೇ ಆಟ ಆಡಿಸ್ಬೇಕು. ಯಾಕತ್ತೆ, ಮುಟ್ಟಿದ್ರೆ ಏನಾಗುತ್ತೆ? ಪಾಪು ಇನ್ನೂ ಚಿಕ್ಕದಲ್ವಾ, ಅದಕ್ಕೆ ನೋವಾಗುತ್ತೆ. ಆಗ ಪಾಪು ಅಳುತ್ತೆ. ಪಾಪು ಏನಾದರೂ ಅತ್ರೆ ಮತ್ತೆ ನಾನು ಊರಿಗೆ ಹೋಗಿ ಹೋಗ್ಬಿಡ್ತೀನಿ. ನಾವು ಪಾಪುನ ಮುಟ್ಟೋದೇ ಇಲ್ಲ ಅತ್ತೆ. ಜಾಣ ಮಕ್ಕಳು, ನೀವು ಬೇಗ ಹೋಗಿ ಶಾಲೆಯಲ್ಲಿ ಕೊಟ್ಟಿರುವ ಮನೆ ಕೆಲಸ ಮಾಡಬೇಕು. ಹಾಗೇ ಆಗಲಿ ಅತ್ತೆ ಎಂದು ಸ್ವಲ್ಪ ಹೊತ್ತು ಮಗುವಿನ ಜೊತೆ ಆಟ ಆಡ್ತಿದ್ದು ನಂತರ ಓದಿಕೊಳ್ಳಲು ಹೊರಟರು ಹೊರಟು ಹೋದರು. ಮಗು ಮನೆಯಲ್ಲೇ ಎಲ್ಲರ ಕಣ್ಮಣಿಯಾಗಿ ಬೆಳೆದು ಹೀಗೆ ಒಂಬತ್ತು ತಿಂಗಳಾಯಿತು. ಮಗುವಿಗೆ ಹೆಸರು ಇಡದೆ ಅವನನ್ನು ಏನೆಂದು ಕರೆಯಬೇಕೆಂದು ಗೊತ್ತಾಗದೆ ಬಾಬು ಪಾಪು ಎಂದು ಅವರಿಗಿಷ್ಟ ಬಂದ ಹಾಗೆ ಕರೆಯುತ್ತಿದ್ದರು.
ಅದಕ್ಕಾಗಿ ಅವನಿಗೊಂದು ಹೆಸರನ್ನು ಇಡಬೇಕೆಂದು ನಿರ್ಧರಿಸಿ ನಾಮಕರಣ ಮಾಡಲು ಮಾತನಾಡಿಕೊಂಡ್ರು. ಆದರೆ ಯಾವ ಅಕ್ಷರದಲ್ಲಿ ಏನು ಹೆಸರಿಡಬೇಕೆಂದು ಯೋಚನೆ ಮಾಡತೊಡಗಿದರು. ಒಬ್ಬೊಬ್ಬರು ಒಂದೊಂದು ಹೆಸರನ್ನು ಸೂಚಿಸುತ್ತಾ ಬಂದರು. ಆದರೆ ಯಾವ ಹೆಸರು ಆಯ್ಕೆಯಾಗಲಿಲ್ಲ. ಹೇಗಿದ್ದರೂ ಈ ವಾರದಲ್ಲಿ ಯಶೋಧ ಬರ್ತಾಳಲ್ಲ, ಆಗ ಎಲ್ಲರೂ ಸೇರಿ ಒಳ್ಳೆಯ ಹೆಸರನ್ನು ಆಯ್ಕೆ ಮಾಡಿಕೊಳ್ಳೋಣ. ಎಲ್ಲರೂ ಸೇರಿದ್ರೆ ಹೆಸರು ಹುಡ್ಕೋದು ಸುಲಭ ಆಗುತ್ತೆ. ಮಗು ಮೂರನೇ ತಿಂಗಳ ತಿಂಗಳಲ್ಲಿದ್ದಾಗ ಬಂದು ಒಂದು ದಿನ ಮಾತ್ರ ಇದ್ದು ಹೊರಟು ಹೋದ್ಲು. ಈಗ ಬಂದರೆ ಒಂದು ವಾರ ಇರ್ತಾಳೆ. ಆಗ ಎಲ್ಲರೂ ಸೇರಿ ಒಂದು ಹೆಸರನ್ನು ಹುಡ್ಕೋಣ. ಅತ್ತಿಗೆಗೇನೋ ಒಂದು ಹೆಸರನ್ನು ಸೂಚಿಸಲಿ, ಅವರಿಗೆ ಇಷ್ಟ ಆಗಿರೋ ಹೆಸರನ್ನು ಇಡೋಣ ಎಂದ್ಲು. ಎಲ್ಲರಿಗೂ ಪ್ರಮೀಳಾ ಹೇಳಿದ ಮಾತು ಸರಿ ಎನಿಸಿತು. ಹಾಗೆ ಮಾಡೋಣ, ಯಶೋಧ ಬರಲಿ ಎನ್ನುತ್ತಾ ಎಲ್ಲರೂ ತಮ್ಮ ತಮ್ಮ ಕೆಲಸದ ಕಡೆ ಹೊರಟು ಹೋದರು. ಪ್ರಮೀಳಾ ಕಲ್ಯಾಣಿಯ ಹತ್ತಿರ ಬಂದು, ಅತ್ತಿಗೆ, ನಿಮ್ಮ ಮಗುವಿಗೆ ಏನು ಹೆಸರಿಡಬೇಕು ಹೇಳಿ? ನಿಮ್ಮ ಬಾಯಲ್ಲಿ ಬೆಳಕನ್ನು ತಂದು ನಿಮಗೆ ಸಂತೋಷವನ್ನು ತುಂಬಿದ ಈ ಹುಣ್ಣಿಮೆ ಚಂದ್ರನಿಗೆ ಸರಿ ಹೊಂದುವಂಥ ಹೆಸರನ್ನು ನೀವು ಸೂಚಿಸಿ ಎಂದ್ಲು. ಹೌದು ಪ್ರಮೀಳಾ, ನೀನು ಹೇಳೋದು ಎಷ್ಟು ನಿಜ ಅಲ್ವಾ? ಇವನು ನನ್ನ ಬಾಳಿನಲ್ಲಿ ಹುಣ್ಣಿಮೆ ಚಂದ್ರನಾಗಿ ಬಂದಿದ್ದಾನೆ. ಉದಯದ ಸೂರ್ಯ ಕಿರಣ ಚೆಲ್ಲಿದ ಹಾಗೆ ನನ್ನ ಬದುಕಿನಲ್ಲಿ ಅರುಣೋದಯವನ್ನು ಮೂಡಿಸಿದ್ದಾನೆ. ಇಂತಹ ಮಗನಿಗೆ ಸೇರು ಸರಿ ಹೊಂದುವಂಥ ಹೆಸರನ್ನೇ ಇಡಬೇಕು. ಯಶೋಧನೂ ಬರಲಿ, ನಾವು ಮೂರು ಜನ ಕುಳಿತು ಹೆಸರನ್ನು ಆರಿಸೋಣ. ಸೂರ್ಯನಾರಾಯಣರು ಶಾಸ್ತ್ರಿಗಳ ಬಳಿ ಹೋಗಿ ಮಗುವಿಗೆ ಹೆಸರಿಡಲು ದಿನಾಂಕ ಮತ್ತು ಹುಟ್ಟಿದ ನಕ್ಷತ್ರಕ್ಕೆ ಹೊಂದುವಂತೆ ಯಾವ ಅಕ್ಷರದಲ್ಲಿ ಹೆಸರನ್ನು ಇಡಬೇಕೆಂದು ಕೇಳಿದರು. ಶಾಸ್ತ್ರಿಗಳು ಮಗು ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನು ನೋಡಿ ನಕ್ಷತ್ರ ಮತ್ತು ರಾಶಿಗೆ ಹೊಂದುವಂತೆ ಕೆಲವು ಅಕ್ಷರಗಳನ್ನು ಬರೆದುಕೊಟ್ರು. ಹಾಗೂ ದಿನಾಂಕವನ್ನು ಮತ್ತು ಸಮಯವನ್ನು ಬರೆದುಕೊಟ್ರು. ಶಾಸ್ತ್ರಿಗಳು ನಾಮಕರಣ ಕಾರ್ಯಕ್ಕೆ ತಾವೇ ಬರಬೇಕು ಅಗತ್ಯವಾಗಿ. ಅದಕ್ಕೇನಂತೆ ಸೂರ್ಯನಾರಾಯಣವರೇ, ಒಂದು ದಿನ ಮೊದಲೇ ನೆನಪು ಮಾಡಿ ಸಾಕು. ಒಂದು ವಾರಕ್ಕೆ ಮೊದಲು ಬಂದು ಬೇಕಾದ ಸಾಮಗ್ರಿಗಳ ಪಟ್ಟಿ ಹಾಕ್ಕೊಡ್ತೀನಿ, ಎಲ್ಲ ತಂದ್ಬಿಡಿ. ಒಂದು ವಾರದ ಮೊದಲು ಒಂದು ಸಾರಿ ನೆನಪಿಸಿ. ಯಾಕಂದರೆ ಮದುವೆ, ನಿಶ್ಚಿತಾರ್ಥ, ನಾಮಕರಣ, ಗೃಹಪ್ರವೇಶಗಳು ಈ ತಿಂಗಳು ಹೆಚ್ಚಾಗಿದ್ದಾವೆ. ಆ ಗಡಿಬಿಡಿಯಲ್ಲಿ ನಾನು ಮರೆತು ಬಿಡ್ಬೋದು. ಅದಕ್ಕಾಗಿ ನೀವು ಒಂದು ಸಲ ನೆನಪು ಮಾಡಿದ್ರೆ ಒಳ್ಳೆಯದು. ಈಗ ನನಗೆ ಕೊಟ್ಟ ದಿನಾಂಕವನ್ನು ನೀವು ಕ್ಯಾಲೆಂಡರಲ್ಲಿ ಗುರುತು ಹಾಕಿಕೊಂಡಿದ್ದೀರಾ? ಆ ದಿನಕ್ಕೆ ಒಂದು ವಾರ ಮೊದಲು ನಿಮಗೆ ನೆನಪಿಸ್ತೇನೆ, ಬಂದು ಸಾಮಗ್ರಿಗಳ ಪಟ್ಟಿ ಹಾಕ್ಕೊಡಿ. ನಂತರ ನಾಮಕರಣದ ದಿನ ಹಿಂದಿನ ದಿನ ಮತ್ತೆ ನೆನಪಿಸ್ತೇನೆ ಎಂದರು. ಹಾಗೆ ಮಾಡಿ. ಆ ದಿನ ಬಂದು ನಿಮ್ಮ ಮೊಮ್ಮಗನ ನಾಮಕರಣ ಶಾಸ್ತ್ರವನ್ನು ಸುಸೂತ್ರವಾಗಿ ನಡೆಸಿಕೊಡ್ತೇನೆ. ತುಂಬ ಉಪಕಾರವಾಯಿತು ಶಾಸ್ತ್ರಿಗಳೇ, ನಾನಿನ್ನು ಬರ್ತೇನೆ, ನಮಸ್ಕಾರ. ನಮಸ್ಕಾರ, ಹೋಗಿ ಬನ್ನಿ. ಸೂರ್ಯನಾರಾಯಣರು ಮನೆಗೆ ಬಂದು ನಾಮಕರಣದ ದಿನಾಂಕವನ್ನು ಹೇಳಿದರು. ಮುಂದಿನ ತಿಂಗಳು ಹದಿನೈದನೇ ತಾರೀಕು ಚೆನ್ನಾಗಿದೆ ಎಂದರು.
ಅಂದರೆ ಇನ್ನು ಇಪ್ಪತ್ತೈದು ದಿನ ಇದೆ. ತುಂಬ ಬೇಗ ಅನಿಸುತ್ತೆ. ಎಲ್ಲ ತಯಾರಿ ನಡೆಸ್ಕೊಳ್ಳೋದು ಕಷ್ಟ ಆಗುತ್ತೆ ಎಂದಳು ಪ್ರಮೀಳಾ. ಹೌದು, ಬೇಗ ಆಯಿತು. ಇನ್ನು ಒಂದು ವಾರ ಅಂದರೆ ಒಂಬತ್ತು ತಿಂಗಳು ತುಂಬಿ ಹತ್ತರಲ್ಲಿ ಬೀಳುತ್ತೆ. ಆಮೇಲೆ ಹನ್ನೊಂದನೇ ತಿಂಗಳು ಆಗೋವರೆಗೂ ಕಾಯಬೇಕು. ನಾವು ಮೊದಲೇ ಇದರ ಬಗ್ಗೆ ಚರ್ಚೆ ಮಾಡಿದ್ರೆ ಆಗ್ತಿತ್ತು. ಆದರೆ ನಾವು ಒಂಬತ್ತನೇ ತಿಂಗಳಲ್ಲಿ ಬಿದ್ದಾಗ ಅಂದ್ಕೊಂಡಿದ್ದು. ಆದರೆ ಇನ್ನು ಇಪ್ಪತ್ತೈದು ದಿನ ಇದೆಯಲ್ವಾ? ಒಬ್ಬೊಬ್ಬರು ಒಂದೊಂದು ಕೆಲಸ ಹಂಚ್ಕೊಂಡ್ರೆ ಕೆಲಸ ಸುಲಭ ಆಗುತ್ತೆ ಎಂದರು. ಈಗ ಎಲ್ಲ ನೆಂಟರನ್ನು, ಬಂಧು ಬಳಗದವರನ್ನು, ಸ್ನೇಹಿತರನ್ನು ಎಲ್ಲರನ್ನೂ ಕರೆಯಬೇಕು. ಎಲ್ಲರನ್ನೂ ಬಿಡುವ ಹಾಗಿಲ್ಲ, ಯಾರನ್ನೂ ಬಿಡುವ ಹಾಗಿಲ್ಲ ಎಂದರು ನಾಗರತ್ನಮ್ಮ. ಈ ವಾರದಲ್ಲಿ ಆಹ್ವಾನ ಪತ್ರಿಕೆಯನ್ನು ಮುದ್ರಿಸಿ ಹಂಚಲು ಪ್ರಾರಂಭಿಸೋಣ. ಒಂದು ವಾರದಲ್ಲಿ ಪತ್ರಿಕೆ ಹಂಚೋದು ಮುಗಿಸಬೇಕು. ಶಾಸ್ತ್ರಿಗಳು ಅಡಿಗೆಯವರಿಗೆ ಹೇಳಬೇಕು ಎಂದ ನಟರಾಜ ಹೇಳಿದ. ಶಾಸ್ತ್ರಿಗಳಿಗೆ ಹೇಳಿದ್ದೇನೆ, ಬರ್ತಾರಂತೆ. ಇನ್ನು ಅಡಿಗೆಯವರಿಗೆ ಹೇಳಬೇಕು. ನಾಳೆ ನಾನು ಹೇಳ್ತೀನಿ. ಮುಂದಿನ ಕೆಲಸಗಳೆಲ್ಲ ನೀವು ನೋಡ್ಕೊಳ್ಳಿ ಎಂದು ಸೂರ್ಯನಾರಾಯಣರು ಹೇಳಿದ್ರು. ಅಮ್ಮ, ಯಶೋಧ ಯಾವಾಗ ಬರ್ತಾಳೆ? ಅವಳು ಹತ್ತು ದಿನ ಮೊದಲು ಬರ್ತೀನಿ ಅಂತ ಅಂದಿದ್ಲು. ನಟರಾಜ ಪತ್ರಿಕೆಗಳನ್ನು ಮೊದಲು ಅವರಿಗೆಲ್ಲ ಕೊಡಬೇಕು. ಅವರು ಅತ್ತೆಯವರಿಗೆ, ಅವರು ನೆಂಟರಾಗ್ ನೆಂಟರಿಗೆಲ್ಲ ಕೊಡುವಾಗ ನಾನು ಮತ್ತು ನಿಮ್ಮ ತಂದೆ ಹೋಗಿ ಕರೆದು ಬರ್ತೀವಿ. ನೀನು ಸ್ವಲ್ಪ ದಿನ ರಜಾ ಹಾಕಬೇಕು. ಉಳಿದ ಕಡೆಯೆಲ್ಲ ನೀವು ಹಂಚಿ. ಎಲ್ಲ ಸರಿ. ಮಗುವಿನ ಹೆಸರು ಏನು ನಿರ್ ಏನೆಂದು ನಿರ್ಧಾರ ಮಾಡಿದ್ದೀರಾ ಎಂದ ದೇವರಾಜ. ಅದನ್ನು ಯಶೋಧ ಬಂದಮೇಲೆ ನಿರ್ಧರಿಸೋದು. ಅವಳು ಸೋದರಳಿಯನಿಗೆ ಏನು ಹೆಸರು ಹೆಸರಿಡ್ತಾಳೋ ಇಡಲಿ ಎಂದಳು ಪ್ರಮೀಳಾ. ಯಾಕಮ್ಮ ಪ್ರಮೀಳಾ, ಅವನು ನಿನಗೆ ಸೋದರಳಿಯ ಅಲ್ವೇನೋ? ಅಣ್ಣ ನನಗೂ ಸೋದರಳಿಯನೇ. ಅಲ್ಲ ಅಂತ ಯಾರು ಹೇಳಿದ್ದು? ನಾನು ಇಲ್ಲೇ ಇದ್ದು ಅವನನ್ನು ನೋಡ್ತಿರ್ತೀನಿ. ಆದರೆ ಯಶೋಧ ದೂರ ಇದ್ದಾಳೆ. ಬೇಕು ಅಂದಾಗ ಬರೋದಕ್ಕಾಗ ಆಗುತ್ತಿಲ್ಲ. ನಮ್ಮ ನಮ್ಮನ್ನೆಲ್ಲ ನೋಡಬೇಕು ಎಂದು ಎಷ್ಟು ಆಸೆ ಪಟ್ ಪಡ್ತಾಳೆ. ಮಗುವಿಗೆ ಮೂರು ತಿಂಗಳವರೆಗೂ ಅವಳಿಗೆ ಬರೋದಕ್ಕಾಗಿರಲಿಲ್ಲ. ಬಂದಾಗ ಒಂದು ದಿನ ಮಾತ್ರ ಇದ್ದು ಮಗುವನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದೆ ಹೋದಳು. ಅಂಥದ್ರಲ್ಲಿ.